ಚಿಕ್ಕೋಡಿ ತಾಲೂಕ ಕಬ್ಬೂರು ಗ್ರಾಮ ಅಂದ್ರೆ ಇದು ಸಾಮಾನ್ಯ ಗ್ರಾಮ ಅಲ್ಲ.
ಹಾ ಹಾ.
ಇಲ್ಲಿ ಬಹಳ ಒಳ್ಳೆ ಒಳ್ಳೆ ಕಲಾವಿದರದಾರ.
ಹೌದ್ ಹೌದು.
ಬಹಳ ಅನುಭವಿಸ್ತರ ಊರ ಇಲ್ಲಿ ಐತಿ.
ಆದ್ರಿಪ್ಪ ಇದು. ಹೌದು.
ನಮ್ಮ ಹಿರಿಯ ಕಲಾವಿದರಾಗಿರ್ತಕ್ಕಂಥ, ನಮ್ಮ ಗುರು ಸ್ವರೂಪ ಆಗಿರ್ತಕ್ಕಂಥ ನಮ್ಮ ಗುರುನಾಥ ಸರ್ಗೆ ನಮಸ್ಕಾರಗಳನ್ನು ಹೇಳುತ್ತಾ, ಮತ್ತ ನಮ್ಮ ಶಂಕರ ಸರ್ಗೆ ಕೂಡ ನಮ್ಮ ನಮಸ್ಕಾರಗಳನ್ನು ಹೇಳುತ್ತಾ, ಇಲ್ಲಿ ಬಹಳ ವಿಶೇಷವಾಗಿ ಕಾರ್ಯಕ್ರಮ ನಮ್ಮ ಜೊತೆಯಲ್ಲಿ ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕುಂಬಾರಿ ಗ್ರಾಮದ ಗೇರ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಇವತ್ತಿನ ದಿವಸ ಪುಣ್ಯಾತ್ಮರೇ ತಮ್ಮ ಊರೊಳಗೆ ತಂದು ಕೂಡಿಸಿರಿ.
ಯಾರಿ ಸರ್ ಅವರು? ಹಾ ಹಾ. ಹೌದ್ ಹೌದು. ಹಾ ಹಾ. ಹೌದು. ಪುಣ್ಯಾತ್ಮರು ಹೌದು.
ಬಹಳ ಅದ್ಭುತ ಮಾತಾಡುವಂತ ಕಲಾವಿದ
ಪಿಂಟು ಸರ್ ಬಂದಾರಿ.
ಆಳಿಗೆ ಪಿಂಟು ಮಾಸ್ತರ್ ಆ ಮ್ಯಾಳನಾಗ ಮಾತಾಡ್ಲಕ್ ಬಂದಾರ.
ಮಾತಾಡ್ತಾರ, ಹೌದು.
ಹಾಡುವಂತ ಹಾಡಿನಲ್ಲಾಗಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಾಗಲಿ, ಬಾರ್ಸಾಡ್ತಕ್ಕಂಥ ವಾದ್ಯಗಳಲ್ಲಾಗಲಿ ಅನೇಕ ತರ ಲೋಪದೋಷಗಳಾಗ್ತಾವ.
ಹಾ ಹಾ. ಹೌದು.
ಆಗುವಂತ ತಪ್ಪು ಯಾವ ಪ್ರಕಾರವಾಗಿ ಬಾಜು ಇಡ್ಬೇಕಪ್ಪ ಅಂತ ಕೇಳಿದ್ರೆ, ನಿಮ್ಮ ಮನೆಯೊಳಗ ನಿಮ್ಮ ಮಕ್ಕಳ ತಪ್ಪು ಮಾಡಿದಾಗ ತಪ್ಪು ಅನ್ನಂತದ್ದು ಬಾಜು ಇಟ್ಟ ಒಪ್ಪನಂತದ್ದು ಯಾವ ಪ್ರಕಾರವಾಗಿ ಸ್ವೀಕಾರ ಮಾಡ್ತಿರಲ್ಲ, ನಮ್ಮಲ್ಲಿ ಆಗುವಂತ ತಪ್ಪು ಅನ್ನೋಂಥದ್ದು ಬಾಜು ಇಟ್ಟು ಒಪ್ಪನಂತ ಸ್ವೀಕಾರ ಮಾಡ್ಬೇಕಂತ ತಿಳ್ಕೊಂಡ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳು ಕೂಡ ಶರಣ ಶರಣಾರ್ಥಿ ಶರಣ ಶರಣಾರ್ಥಿಗಳನ್ನ ಹೇಳಿ, ಅದಕ್ಕೆ ಹೇಳ್ತಾರೆ ಮಹಾತ್ಮರು.
ಯಾವ ಬಾಜುರಿ ಸರ? ಹಾ ಹಾ. ಹೌದು. ಹಾ ಹಾ. ಹೌದೌದು. ಹಾ, ಏನತ್ರಿ ಸರ?
ನಂಬು ನಂಬಲು ಮನವೇ ಹಂಬಲಿಸಿ ಕೆಡಬೇಡ, ನಂಬು ನಂಬಲು ಮನವೇ ಹಂಬಲಿಸಿ ಕೆಡಬೇಡ, ಶ್ರೀ ಸಂಬನೊಲಮಿಗೆ ನಂಬಿಕೆ ಕಾರಣ.
ಕೆಡಬೇಡ. ಹೌದಾ? ಹಾ ಹಾ.
ದೇವರನ್ನ ನಂಬಿ ಯಾರು ಕೆಟ್ಟಿಲ್ಲ ಜಗತ್ತದಾಗ, ದೇವರನ್ನ ಕೆಣಕಿ ಯಾರು ಉಳಿದಿಲ್ಲ ಅಂತೇಳಿ ಮಹಾತ್ಮರು ಹಿಂಗ ಹೇಳ್ಕೊತ ಬಂದಾರ ಪುಣ್ಯಾತ್ಮರೇ.
ಯಾರೂ ಬದುಕಿಲ್ಲ, ಹೇಳ್ಯಾರ. ಹೌದು.
ಇವತ್ತು ತಮ್ಮ ಕಬ್ಬೂರು ಗ್ರಾಮಕ್ಕೆ ನಮ್ಮನ್ನ ಎದಕ್ಕೆ ಕರೆಸಿರಿ ಅಂತ ಕೇಳಿದ್ರೆ,
ಉಂಡು ಮಕ್ಕೊಳಕ.
ಏಯ್
ಹಾ,
ಉಂಡು ಮನ್ಕೊಳಂಗಿತ್ತದ ಇಲ್ಯಾಕ ಅವ್ರು ನಮ್ಮನ್ನ ಕರೆಸ್ತಿದ್ರ?
ಮತ್ತೆ ನೀವೇ ಹೇಳ್ತಿರಲ್ಲ ಎದಕ್?
ಏನೋ ಒಂದು ಉತ್ನಾಳದ ಹುಡುಗ, ಒಂದು ಆಳಿಗೆ ಹುಡುಗ, ಎರಡೂ ಕೂಡ ವಾದ ಹೆಂಗ ಮಾಡ್ತಾರ ನೋಡೋಕಾದಾಗ ನಮ್ಮನ್ನ ಎಲ್ಲಾ ಹಿರಿಯರು ಕೂಡಿ ಇವತ್ತು ದಿವಸ ಪುಣ್ಯಾತ್ಮರೇ ನಿಮ್ಮ ಊರಿಗೆ ಕರೆಸಿರಿ.
ಹಾ ಹಾ. ಹೌದು. ಹೌದು.
ಆ ವಾದ ಒತ್ತಾಟ ಇರ್ಲಿ.
ಹಾ ಹಾ.
ಸಣ್ಣ ಹುಡುಗಾಗಿ ತಮಗೆಲ್ಲರಿಗೂ ಒಂದು ಜೀವನದೊಳಗೆ ಒಂದು ಮಾತನ್ನು ಹೇಳ್ತೀನಿ.
ಏನ್ರಿ ಸರ?
ಸಂದ ಸಂದಿಗೆ ಎರಡೆರಡು ಉದಾಹರಣೆಗಳನ್ನು ನಾ ಕೊಟ್ಕೋತ ಹೋಗ್ತೀನಿ, ತಮಗೆಲ್ಲರಿಗೆ ಜೀವನದೊಳಗೆ ಅಳವಡಿಸ್ಕೊಂಡು ಹೋಗ್ಬೇಕ.
ಹೌದು.
ಏನ್ ಹೇಳೋದು ಅಂತ ಕೇಳಿದ್ರೆ, ಇಲ್ಲಿ ಎಲ್ಲಾ ಕೂಡಿರ್ತಕ್ಕಂಥ ಹಿರಿಯರಿಗೆ ಏನ್ ಹೇಳೋದು ಅಂತ ಕೇಳಿದ್ರೆ, ಮುಪ್ಪ ವಯಸ್ಸು ಆದ ಬಳಿಕ, ಮುಪ್ಪ ವಯಸ್ಸು ಆದ ಬಳಿಕ ಹಡದ ತಾಯಿ ತಂದೆಗೆ, ಹಡದ ತಾಯಿ ತಂದೆಗೆ ಹೊಟ್ಟೆ ತುಂಬಾ ಅನ್ನ ಹಾಕಿ ಜೋಪಾನ ಮಾಡ್ರ ತಿಳಿದ ಒಂದು ಮಾತದ ಪುಣ್ಯಾತ್ಮರೇ ತಮ್ಮೂರೊಳಗೆ ಒಂದು ಮಾತು ಎಲ್ಲರೂ ನಡೆಸ್ಕೊಂಡು ಹೋಗ್ಬೇಕು.
ಏನ್ರಿ ಸರ್ ಅದು? ಏನ್ ಹೇಳುದ್ರಿಪ್ಪ? ಹಾ ಹಾ. ಮುಪ್ಪ ಹೌದು. ಹಾ. ಹೌದು ಹೌದು.
ಹಾ,
ಅವ್ರಿಗೆ ಯಾಕ್ರಿಪ್ಪ?
ಏ
ಹಾ ಹಾ, ಯಾಕೆ ಹಾಕ್ಬೇಕು ಎತ್ತ?
ಹಡದ ತಾಯಿ ತಂದೆಗೆ ಯಾಕೆ ಜೋಕಿ ಮಾಡ್ಬೇಕಂತ ಕೇಳಿದ್ರೆ, ನಮ್ಮ ತಾಯಿ ನಮ್ಮನ್ನ ಹೆಂಗ ಜೋಕಿ ಮಾಡ್ಯಾಳ ಅಂತ ಕೇಳಿದ್ರೆ, ನಾವು ನೀವು 4-5 ವರ್ಷದ ಸಣ್ಣ ಮಕ್ಕಳಿದ್ದಾಗ ತಾಯಿ ನಮಗ ನಿಮಗ ಹೆಂಗ ಊಟ ಮಾಡಿಸ್ಯಾಳ ಪುಣ್ಯಾತ್ಮರೇ ಅಂತ ಕೇಳಿದ್ರೆ, ಗಂಗಾಳದಾಗ ಹಾಲ ಅನ್ನ ಹಾಕೊಂಡ ತಾಯಿ ಮಗನಿಗೆ ಊಟ ಮಾಡ್ಸಕ್ ಬೆನ್ನ ಹತ್ತಾಳ.
ಹಾ ಹಾ. ಹೆಂಗ್ರಿಪ್ಪ? ಹಾ ಹಾ. ಹೆಂಗ್ರಿ ಸರ? ಹಾಕೊಂಡು ಹಾ ಹಾ.
ಅವಾಗ ಸಣ್ಣ ಮಗ ಹೆಜ್ಜೆ ಹಾಕೋತ ಮುಂದೆ ಓಡ್ತದ. ಹತ್ತಾಳ ತಾಯಿ, ಮಗ ಊಟ ಮಾಡ್ತೋ ಏನೋ ನಾಯಿಗೆ ಹಾಕಲು, ಮಗ ಊಟ ಮಾಡ್ತೋ ಏನೋ ಬೆಕ್ಕಿಗೆ ಹಾಕಲೇ ತಿಳ್ಕೊಂಡು ತಾಯಿ ಪುಣ್ಯಾತ್ಮರೇ ನಮಗ ನಿಮಗ ಅಂಜಿಸಿ ಊಟ ಮಾಡಿಸಾಳ.
ಏನಂತ? ಹಾ ಹಾ.
ಕರೆ ಬಾಯಾಗ ತುತ್ತು ಇಟ್ಕೊಂಡಾಳ.
ಹೌದು.
ಕರೆ ತಾಯಿ ಊಟ ಮಾಡಿಲ್ಲ, ನಾ ಉಣ್ತೀನಿ ನೋಡು ಅತ್ತಾಳ.
ಹಾ.
ಕರೆ ಬಾಯಾಗ ತುತ್ತು ಇಟ್ಕೊಂಡಂಗ ಮಾಡಿ ಅಂಜಿಸಿ ತುತ್ತ ನಮಗೆ ಹಾಕಿ ತಾಯಿ ಉಣಸ್ಯಾಳ.
ನಮಗ್ ಹಾಕ್ಯ. ಹೌದ್ ಹೌದು.
ನಮ್ಮ ತಂದೆ ಹೆಂಗ ನಮ್ಮನ್ನ ಜೋಕಿ ಮಾಡ್ಯಾನ ಅಂತ ಕೇಳಿದ್ರೆ,
ಹೆಂಗ್ ಮಾಡ್ಯಾನ್ರಿಪ್ಪ?
ನಾನು
ಇಲ್ಲ ಯಾಕಡೆ?
ನಮ್ಮ ತಂದೆ ನಮ್ಮನ್ನ ಹೆಂಗ ಜೋಕಿ ಮಾಡ್ಯಾನಪ್ಪ ಅಂತ ಕೇಳಿದ್ರೆ, ಚಿಕ್ಕೋಡಿ ಬಜಾರಕ್ಕೆ ತಂದೆ ಹೊಂಟ ನಿತ್ತ.
ಹೆಂಗ್ರಿ ಸರ? ಹೊಂಟ ನಿಂತಂದ್ರ?
6 ವರ್ಷದ ಸಣ್ಣ ಮಗ ಹೊಸ್ತಲ ಹಾರಿ ಬಂದ ತಂದೆ ಕಿರುಬ ಹಿಡಿದ ತಾನ.
ಹಾ ಹಾ. ಏನಂತ?
ಯಪ್ಪ, ನಾನು ನಿನ್ನ ಜೋಡಿ ಬಜಾರಕ್ಕೆ ಬರ್ತೀನೋ ಅಂದ.
ಬರ್ತೀನಿಯಪ್ಪ ನಾನು ಬಜಾರಕ್ಕ.
ಅವಾಗ ತಂದೆ ಮಗನಿಗೆ ಹೇಳ್ತಾನ.
ಹಾ. ಏನಂತ?
ಮಗ, ಚೈತ್ರ ಮಾಸ ಕೆಟ್ಟ ಬಿಸಿಲದು, ನನ್ನ ಬೆನ್ನ ಹತ್ತಿ ನೀ ಬಂದ ನಿನ್ನ ಕಾಲು ಸುಟ್ಟ ಕಾಲಿಗೆ ಗುಳ್ಳಿ ಬರ್ತಾವ ಮಗ, ನೀ ಬೆನ್ನ ಹತ್ತಿ ಬರಬೇಡ.
ಕಾಲು ಸುಡ್ತಾವು. ಹೌದ್ ಹೌದು.
ನೀ ಏನು ಬೇಡ್ತಿ ಬೇಡು, ಬೇಡಿದ್ದೆ ನಾನು ನಿನಗೆ ತಂದು ಕೊಡ್ತೀನಿ ತಿಳ್ಕೊಂಡ.
ಇಲ್ಲೇ ಇರು ಮುದುಕಿ ಬರ್ಲಿ. ಹಾ ಹಾ.
ಚಿಕ್ಕೋಡಿ ಬಜಾರಕ್ಕೆ ಹೋಗಿ ಮಗ ಏನು ಬೇಡ್ತಾನ ನೋಡು, ಬೇಡಿದ್ದೆ ತಂದು ಬಾಯಂದು ತೆಗೆದ ಬಾಯಾಗ ಹಾಕಿ ತಂದೆ ನಮಗ ನಿಮಗೆ ಊಟ ಮಾಡಿಸ್ಯಾನ ಪುಣ್ಯಾತ್ಮರೇ.
ಹೋಗಿ ಹೌದ್ ಹೌದು.
ತಾಯಿ ತಂದೆಗೆ 80-85 ವಯಸ್ಸಾಯ್ತು.
ಹೌದು.
ಆ ತಾಯಿ ತಂದೆಗೆ ಎದ್ದು ಒಂದಾಕ ಎರಡಾಕ ಹೋಲಾಕ ಬರ್ಲಾರಂತ ಟೈಮ್ ತಾಯಿ ತಂದೆಗೆ ಬತ್ತಂದ್ರ ಮಕ್ಕಳಿದ್ದವ್ರು ಹೇಳ್ಬೇಕ.
ಹಾ ಹಾ. ಏನಂತ?
ತಾಯಿ ತಂದಿ, ನನ್ನ ಸಂಸಾರಕ್ಕಾಗಿ ನನ್ನ ಪ್ರಪಂಚಕ್ಕಾಗಿ ನೀವು ರಗಡ ದುಡಿದಿರಿ, ಇನ್ನು ಮ್ಯಾಲೆ ನೀವು ದುಡಿದಿ ಬೇಡ.
ತಾಯಿ ತಂದಿ, ಮೊದಲ ರಗಡ್ ದುಡಿದಿರಿ, ಹೌದ್ ಹೌದು.
ನೀವು ಏನು ಬೇಡ್ತೀರಿ ಬೇಡ್ರಿ, ಬೇಡಿದ್ದೆ ನಾ ತಂದು ಕೊಡ್ತೀನಿ ತಿಳ್ಕೊಡು.
ಹೌದು.
30 ವಯಸ್ಸಾದ ಬಳಿಕ ಹಡದ ತಾಯಿ ತಂದಿನ ಮನ್ಯಾಗ ಬಿಟ್ಟು ಆ ತಾಯಿ ತಂದೆ ಏನು ಬೇಡ್ತಾರ ನೋಡು, ಬೇಡಿದ್ದೆ ತಂದು ಬಾಯಂದು ತೆಗೆದ ಬಾಯಾಗ ಹಾಕಿ ಯಾವ ಮಕ್ಕಳು ಊಟ ಮಾಡಿಸ್ತಾರ ನೋಡು, ಅವರೇ ತಾಯಿ ಮಕ್ಕಳು ಇರ್ಲಿಕ್ಕ ನಾಯಕಿತ ಕಡಿ ಮಕ್ಕಳು ಅಂತ ಶಾಸ್ತ್ರ ಹೇಳ್ತಾರೆ ಪುಣ್ಯಾತ್ಮರೇ.
ಹಾ ಹಾ.
ಎಲ್ಲರಿಗೆ ಈ ಮಾತು ನೆನಪಿರ್ಬೇಕು.
ಹೌದ್ ಹೌದು.
ಇವತ್ತಿನ ದಿವಸ ಬಹಳ ಅದ್ಭುತವಾಗಿ ಕಾರ್ಯಕ್ರಮ ನಡೀತದ.
ಹಾ ಹಾ. ಹೌದು.
ಮಗ್ಗಲ ವಕೀಲ ಇದ್ದಾಗೆ ಚಂದ ಆಗ್ತಾ. ಇನ್ನ ಬಂದಾರ ಇಲ್ರಿ ಅವ್ರು?
ಎಲ್ಲ ಊಟಕ್ಕೆ ಹೋಗ್ಯಾರಿ.
ಹೋಗ್ಯಾರ್ರಿ?
ತೋಳತ್ತ ಸಣ್ಣ ಚಜ್ಜಿ ರೊಟ್ಟಿ.
ಬಂದಿರ್ಬೇಕು ಅವರು.
ಏ, ಬಂದಾರಿ. ಬಂದಾರಿ, ಚಜ್ಜಿ ರೊಟ್ಟಿ ತೊಳತ್ತಾರಿ.
ಇರ್ಲಿ, ನಮ್ಮ ಗುರುಗಳು ಬಂದ್ರು.
ಹಾ.
ಒಂದ್ ಮಾರ್ಗದರ್ಶನ ಹಾಕೋರು ಅದಾರ.
ಹಾ, ಇಂಥ ಹಿರಿಯರು ಬಂದ್ರ ನಮ್ಮ ಕೈಕಾಲು ನಡಗ್ಲಾಗ್ತಾವ್ರಿ.
ಏ ಹುಚ್ಚ, ಎಂತ ಹಿರಿಯರನ್ನ ನೋಡಿ ಕೈಕಾಲು ನಡಗಬೇಕು ಗುರ್ತತನ?
ಹೌದು ಮತ್ತ.
ಇಲ್ಲಿ ಕೇಳಿಲ್ಲಿ.
ಹೇಳ್ರಿ ಹೇಳ್ರಿ ಸರ.
ಅವು ಅಡ್ಡ ತಿಡ್ಡ ಯಾಕಂದ್ರೆ ಮಾತಾಡ್ತತ ಅಂತ ಹಿರಿಯರ್ ನೋಡಿ ಕೈ ಕಾಲು ನಡಗಬೇಕು. ಎಂತ ಹಿರಿಯರ್ ನೋಡಿದ್ರೆ ಆನಂದ ಆಗ್ಬೇಕು. ನಾವು ತಪ್ಪಂದ್ರೆ ಇಂತ ತಪ್ಪದ ಪರಸು ಅಂದ್ರೆ ತಿದ್ಕೊಂಡು ಹೋಗೋದ್ ಕಲಿ ಆ ಹುಚ್ಚುಳಿ ಮಾರ್ ಕೈ.
ಸರ, ಅವ್ರು ಬಂದಾರಂದ್ರ ನಮ್ಮ ನುಡಿ ಎಲ್ಲಿ ಹಾರ್ತಾವತ್ತ ನಮ್ಗೆ ಅಂಜಿಕೆ ಬರ್ಲತ್ತದ್ರಿ.
ಸರ್ ಬರ್ರಿ.
ಹಾ, ಆಟ ಅವ್ರ ಕೈಕಾಲು ನಡಗ್ತವೆ ಈಗ. ನಮಸ್ಕಾರ ಸರ್.
ಶ್ರೀ ಗಜಾನನ ಭೂತಗಣಾದಿ ಸೇವಿತಂ.
ಹೌದು.
ಕಪಿತ ಜಂಬ ಫಲಸಾರ ಭಕ್ಷಿತಂ.
ಹೌದು.
ಉಮಾಸುತ ಶೋಕ ವಿನಾಶ ಕಾರಣಂ.
ಹೌದು.
ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮ್ಮನ್ನುತ್ತಾ ಈ ಪ್ರಥಮದಲ್ಲಿ ಬಂದು ನನ್ನ ಗ್ರಾಮ ದೈವ ಎನಿಸಿಕೊಂಡಿರ್ತಕ್ಕಂಥ ಇಟ್ಟಲ ದೇವರ ಪಾದ ಪದ್ಮಗಳಲ್ಲಿ ಹನಿ ಮನಿದು, ಅದರಂತೆ ನಾಗರಮನೊಳ ಸಿದ್ಧ, ಕಬ್ಬುರು ಸಿದ್ಧ ಮತ್ತು ಜಾಗನೂರು ಬಲಿಮ ಯೋಗಿನಾಥ ಅಮೋಘ ಸಿದ್ದೇಶ್ವರ ಬೈಲು ಬತ್ತಾಳ ಸಿದ್ಧ, ಆ ಧರ್ಮಟ್ಟೆ ಅನ್ನಪೂರ್ಣ ನೆನೆಸಿಕೊಂಡಿರ್ತಕ್ಕಂಥ ಲಕ್ಷ್ಮೀ ತಾಯಿಗೂ ಕೂಡ ನಮಸ್ಕಾರಗಳು ಸಲ್ಲಿಸಿ, ಅದರಂತೆ ಈಗ ನಮ್ಮ ವಿಠ್ಠಲ ದೇವರ ಜಾತ್ರೆ ನಿಮಿತ್ತವಾಗಿ ಎರಡು ಮೇಳನ್ನ ಒಂದ ನಮ್ಮ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಜೈಬೇರಿ ಹೊಡೆದಂತ ಉತ್ನಾಳ ಪರಸುನನ ಮೇಳ ಮತ್ತ ಅಗ್ನಿ ಕಲಾವಂತ ಅನಿಸಿಕೊಂಡಿರ್ತಕ್ಕಂಥ ನಮ್ಮ ಆಳಗಿ ಪಿಂಟೋನ ಮೇಳನ ಬರಮಾಡಿಕೊಂಡದಾಗ್ಯದ.
ಹೌದು. ಹಾ ಹಾ. ಯಾರಿ ಸರ? ಹೌದು. ಹಾ ಹಾ. ಹೌದು. ಹೌದು. ಹಾ ಹಾ. ಹಾ. ಹೌದು. ನೋಡಿ ಈ ಕಡೆ. ಹೌದು. ಹೌದು. ಹೌದು.
ಆದ್ರೂ ಇಲ್ಲಿ ಕಮಿಟಿ ಅವ್ರದ್ದೊಂದ ಮಾತು ಹೇಗೈತಪ್ಪ ಅಂತ ಕೇಳಿದ್ರೆ, ನಮ್ಮ ವಿಠ್ಠಲ ದೇವರ ಎಲ್ಲಿಂದ ಬಂದ,
ಹೆಂಗ್ರಿ ಸರ? ಹಾ ಹಾ.
ಕೈಲಾಸದಿಂದ ಹೇಗೆ ಬಂದ, ಅವನ ತಾಯಿ ಯಾರು ಮತ್ತು ತಂದೆ ಯಾರು, ಮತ್ತು ವಿಠ್ಠಲ ದೇವರು ಯಾವ್ಯಾವ ಪಾವಡಗಳನ್ನ ಹೇಗ್ಯಾಗ ಮಾಡಿದವನಂತ ಎರಡು ಪ್ರತಿಯೊಂದು ಸಂದಿಗೆ ಈ ಎರಡು ಅಡಕವಾದ ವಿಷಯ ಅವ್ರನ್ನ ಇವರು ಕೇಳಬೇಕು, ಇವರು ಅವ್ರನ್ನ ಕೇಳಬೇಕು.
ಹೌದು. ಹಾ ಹಾ. ಹೌದು.
ಇಂದು ಬೆಳ್ಳ ಬೆಳ ತನಕ ಸಾಧ್ಯ ಆದಷ್ಟು ಎಡ್ಡು ಮೇಳದವರು ನಮ್ಮ ವಿಠ್ಠಲ ದೇವರ ಚೈತ್ರನ ನಡಿಬೇಕಂತ ಒಂದೊಂದು ಕಮಿಟಿ ನಿರ್ಣಯ ಇದೆ.
ಹಾ. ಹೌದು ಹೌದು.
ಯಾಕಪ್ಪ ಅಂದ್ರೆ ಅದನ್ನಿಟ್ರು ಇದನ್ನಿಟ್ರು ಅಂತ ಹಿಂಗೇನು ಬೇಡ ಅಂತ ಹಿರಿಯರ ನಾಲ್ಕು ಮಂದಿ ಹೇಳ್ಯಾರ. ನಮ್ಮ ಇಷ್ಟಲ ದೇವ್ರದ್ದು ಏನು ಪಾವಡದ ನಮ್ದು ಸ್ವಲ್ಪ ಹೊತ್ತು ತನಕ ನಮ್ಗೆ ತಿಳಿಸಿಕೊಡ್ರಿ ಅಂತ ಮಾತನ್ನ ಹೇಳ್ಯಾರ.
ಹೌದು.
ಇವು ಎರಡೇ ಮಾತಿಗೆ ಯಾಕಂದ್ರೆ ಪ್ರತಿಯೊಂದು ಎರಡು ಸಂದಿಗೆ ಎರಡು ಅಡಕವಾದ ವಿಷಯ ಕೇಳಬೇಕು, ಬರ್ತೈತೆ ಅಂದ್ರೆ ಬರ್ತೈತೆ ಹೇಳ್ಬೇಕು, ಜಾಗದ ಮೇಲೆ ಅಲ್ಲೇ ಹೇಳ್ಬೇಕು.
ಹೌದು ಹೌದು.
ಮತ್ತೊಂದು ಸಂದಿಗೆ ಹೇಳ್ತೇವೆ, ಮತ್ತೊಂದು ಸಂದಿಗೆ ಅಂತ ಹೇಳ್ತೇವೆ ಅಂತ ಏನು ಮಾಡುವಂಗಿಲ್ಲ.
ಹಾ ಹಾ.
ಅವರು ಇಟ್ಟಿದ್ರು ಆ ಸಂದಿಗೆ ಹೇಳ್ಬೇಕು, ಬರ್ತೈತೆ ಅಂದ್ರೆ ಬರ್ತೈತೆ ಹೇಳ್ಬೇಕು, ಇಲ್ಲಾಂದ್ರೆ ಮತ್ತೆ ನಾವೇ ಹೇಳಿ ಚಾಲ ಮಾಡ್ಬೇಕು.
ಹೌದು ಹೌದು.
ಬರೀ ವಿಠ್ಠಲ ದೇವರ ಚೈತ್ರನ ನಡಿಬೇಕು ಅಂತ ಕಮಿಟಿ ಅವ್ರದ್ದು ಒಂದು ನಿರ್ಣಯ ಅದ.
ಹೌದು.
ನೀವು ಹೆಂಗೆ ತಗೋತೀರಿ ನೋಡಿ ಅನ್ನೋ ಮತ್ತ ಎರಡು ಮಾತಿಗೆ ರಾಮ್ ಕೊಟ್ಟ ನಾವು ಎರಡು ಮ್ಯಾಗಿದ ಕೊಡ್ತೇವೆ.
ಹೌದು ಹೌದು.
ಸಿದ್ಧಟ್ಟಿಗೆ
ಕೇಳಿದ್ರೆ ಎರಡೂ ಸಂಘದವರು ಎರಡೆರಡು ಅಡಕಾಗಿರ್ತಕ್ಕಂಥ ಸತ್ಯ ಸಿದ್ಧರ ವಿಷಯದೊಳಗ ಎರಡೆರಡು ವಿಷಯಗಳನ್ನು ಕೇಳ್ರಿ.
ಏನು ಸರ? ಹಾ. ಹೌದು.
ಇನ್ನ ವಿಟ್ರಾಯ ಮುತ್ಯಂದ ಚರಿತ್ರೆಯನ್ನ ನೀವು ಮಾತಾಡ್ಕೋತ ಬರ್ರಿ ಅಂತಕ್ಕಂಥ ಮಾತನ್ನ ಬಹಳ ಸುಂದರವಾಗಿ ಹೇಳ್ಯಾರ.
ಹಾ. ಹೇಳ್ಯಾರಿ.
ಬಹುತೇಕ ಮಂದಿ ಹೇಳ್ತಿದ್ರು, ಆ ಚಿಕ್ಕೋಡಿ ತಾಲೂಕ, ರಾಯಬಾಗ ತಾಲೂಕ, ಈ ಕಡೆ ಗೋಕಾಕ್ ತಾಲೂಕು ಬಂದ ಬರೇ ಬುಕ್ಕದಾಗ ಮಾತಾಡ್ತಾರ, ಹಿಂಗೆಲ್ಲ ಹತ್ತಿದ್ರ ಕರೆ.
ಏನಂತ್ರಿ ಸರ? ಹೌದು.
ಇದು ಬಹಳ ಪುಣ್ಯ ಪಾವನ ಕ್ಷೇತ್ರದ ಇಲ್ಲಿ ಸಿದ್ಧಾಟಿಗೆ ನಡಿಲತ್ ಹೇಳಿ ನಮ್ಮ ಗುರುನಾಥ್ ಗುರುಜಿಯವರು ಬಂದ ನಿರೂಪಣೆ ಕೊಟ್ಟಾರ.
ಹಾ ಹಾ. ಹೇಳ್ಯಾರ. ಹೌದು.
ನಮ್ಮ ಬಗಲಾಗ ವಕೀಲರು ಈಗ ಬಂದ ಕೂತಾರ.
ಹಾ. ಬಂದಾರ ಈಗ್ರಿ.
ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹಾ ಹಾ.
ಈ ಸಂಧಿಗೆ ನಮ್ಮ ಸರ್ಜೋಡಿ ಸಹಕಲಾವಿದ್ರಿಗೆ ಒಂದೆರಡು ಹಾಲು ಮತದೊಳಗೆ ಪ್ರಶ್ನೆ ಮಾಡ್ತೇನು.
ಹಾ.
ಕರೆಕ್ಟ್ ಆಗಿ ಬಂದ್ರೆ ಬರ್ತೈತೆ ಅಂತ ಹೇಳೋದು, ಬರ್ಲಿಕ್ಕಂದ್ರೆ ಬರಂಗಿಲ್ಲ ಅಂತ ಹೇಳೋದು.
ಬರ್ಲಿಕ್ಕ.
ನನಗೆ ಏನ್ ಕೇಳ್ತಾರ ಕೇಳ್ರಿ, ಬಂದ್ರೆ ಬರ್ತೈತೆ ಅಂತ ಹೇಳ್ತಾನೆ, ಬರ್ಲಿಕ್ಕಂದ್ರೆ ನನಗೆ ಬರಂಗಿಲ್ಲ ಅಂತ ಸ್ವಚ್ಛ ಸ್ಪಷ್ಟವಾಗಿ ಹೇಳಿಬಿಡ್ತೇನೆ.
ಹೌದು ಹೌದು.
ಖರೆ ಅದನ್ನ ಇಟ್ಕೊಂಡು ಯಾನಾರ ಮಾಡಿಕೊಂಡು ಮತ್ತೊಂದು ಬ್ಯಾರೆ ದಾರಿ ಅದಕ್ಕೆ ಹುಡುಕೋದಿಲ್ಲ.
ಹಾ ಹಾ.
ಬ್ಯಾರೆ ದಾರಿ ಜೇರ್ಕರ್ತ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಾವು ಉತ್ತರ ಹೇಳ್ದೆ ಅಂದ್ರ ಇದು ಅಲ್ಲ ತಂದ್ರೆ ಅಂದ್ರ ಒಳ್ಳೆ ಜನ ಇದ್ರಾಗ 25% ಹೆಚ್ಚಿಗೆ ಟಾಳಿ ಹೊಡಿಬೇಕು.
ಸುಳ್ಳು ಹೇಳಿ ಹೋದ್ರ. ಹಾ.
ಹಂಗ ಉತ್ತರ ಅದ್ರದ್ದು ನೀವು ಹೇಳ್ಬೇಕ.
ಹೌದೌದು.
ಇನ್ನು ನೀವು ಹೇಳಿರ್ತಕ್ಕಂಥ ನಾ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ನೀವು ಹೇಳಿದ್ರಿ ಅಂದ್ರ ಅದು ಉತ್ತರ ಸಮರ್ಥ ಆದ ಉತ್ತರ ಇರ್ಲಿಕ್ಕಂದ್ರ ಹೊಳ್ಳಿ ನನ್ನ ಬಾಯಿಲೆ ಉತ್ತರ ಹೇಳಿದ್ರೆ ಈ ಕುತ್ತವ್ರ ತಲೆ ಮೇಲೆ ಎರಡು ಪಟಕ ಹಾರಿಸಿ ಹೊಡಿಬೇಕು.
ಹಾ. ಹೌದು.
ಹಂಗ ಉತ್ತರ ನಾ ಹೇಳ್ಬೇಕು ಈ ಊರಾಗ. ಸುಮ್ಮ ಯಾನಾರ ಒಂದು ಕಾಗಿ ಗುಬ್ಬಿ ಕತೆ ಹೇಳಿ ಇವತ್ತು ಕಡೆಕ್ ಆಗ್ಬಾರ್ದು ಅಂತ ಹೇಳಿ ಹಿಂಗ ಮುದ್ದಾಮ ಹುಡುಕಾಡಿ ತಂದು ನಮ್ಮ ಗುರುನಾಥ್ ಸರ್ ಕೂಡ್ಸ್ಯಾರ ಇವತ್ತಿನ ದಿವಸ.
ಆರಿಸಿ ಕೂಡ್ಸ್ಯಾರ ನಿಮ್ಮ ಇಬ್ರನ್ನ ಏಕತ್ಲೆ.
ಇರ್ಲಿ, ನಮ್ಮ ಪಿಂಟು ಸರ್ಗೆ ಪ್ರಶ್ನೆ ಏನದಪ್ಪ ಹಾಲು ಮತ್ತಾಗತ್ತೆ ಕೇಳಿದ್ರೆ, ಯೋಗಿನಾದ ಅಮೋಘ ಸಿದ್ಧ ಮರತೆ ಮಂಡಲ ಬಿಟ್ಟು ಬರುವಂತ ಸಮಯದೊಳಗೆ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಮಳೆ ಕೀಲ ಬೆಳೆ ಕೀಲ, ಮುಂದ ನಂದಿ ಮಾಡ್ಕೊಂಡು ಹಿಂದ ತಂದಿ ಮಾಡಿಕೊಂಡ ಬೈಲಭೂತಾಳ ಸಿದ್ಧನ ಬಗಲಾಗ ಕರ್ಕೊಂಡು ಅಮೋಘಸಿದ್ಧ ಮತ್ತೆ ಮರ್ತೆ ಮಂಡಲಕ್ಕೆ ಇಳದು ಬಂದನತ್ ಹಿಂಗ ಜಗ ಸುತಿ ಸಾರ್ತದ.
ಏನ್ರಿ ಸರ? ಹಾ. ಹೌದು. ಹೌದು.
ಕೈಲಾಸದಿಂದ ಬರುವ ಹೊತ್ತಿನ್ಯಾಗ ಪರಮಾತ್ಮಗ ಏನು ಕೇಳಿದ ಮೋಕ್ಷದಪ್ಪ ಅಂತ ಕೇಳಿದ್ರ, ಇದು ಎಲ್ಲಾ ಸರ್ವ ಸಾಹಿತ್ಯ ತಗೊಂಡ ಅಂಶದ ನೀ ಕರಿತಲಿ ಮಾನವರು ಉದ್ಧಾರ ಮಾಡೋಗೋಸ್ಕರವಾಗಿ ಮರ್ತೆ ಮಂಡಲಕ್ಕೆ ಹೋಗಂದಕರ ಅಮೋಘಸಿದ್ಧ ಮತ್ತೆ ಹೇಳ್ದ ಪರಮಾತ್ಮಗ, ನಾ ಒಬ್ಬನೇ ಹೋಗಂದ್ರ ಹೋಗಂಗಿಲ್ಲ, ನನ್ನ ಸಂಗಾಟ ನೀನು ಬರ್ಬೇಕಂದ.
ಹಾ. ಏನಂತ? ಏನೋ ಗುರುವಿಗೆ.
ಗುರುವಿಗೆ ನೀನು ಬರ್ಬೇಕಂದ. ಅವಾಗ ಗುರು ಹೇಳ್ದ, ನಾನು ನಿನ್ನ ಬೆನ್ನ ಹತ್ತಿ ಬರ್ತೀನಿ, ಖರೆ ನನ್ನ ನೀವು ಹೊಳ್ಳಿ ನೋಡ್ಬೇಡಂದಾನ.
ಏನಂತ? ಹೌದಾ? ಹಾ ಹಾ.
ಅಮೋಘಸಿದ್ಧ ಏನ್ ಹೇಳ ಮುತ್ಯ?
ಹೊಳ್ಳಿ ನೋಡ್ಬೇಡ,
ನನ್ನ ನೀವು ಹೊಳ್ಳಿ ನೋಡಬೇಡಂದ.
ಹೌದು ಹೌದು.
ಅವಾಗ ಮುತ್ಯ ಅಮೋಘಸಿದ್ಧ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ಹೊಳ್ಳಿ ನೋಡ್ಯಾನ.
ಹಾ. ಹೌದು ಹೌದು.
ಮುತ್ಯ ಅಮೋಘಸಿದ್ಧ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ಹೊಳ್ಳಿ ನೋಡ್ಯಾನ.
ಹೌದು.
ಸೋಮಲಿಂಗ ಶಿವಂಪುರ ಹಟ್ಟಿ ಒಳಗ ನಡಹಟ್ಟಿ ನಾಗರಾಯಗೌಡನ ಗೊಬ್ಬರ ಡಿಗ್ಗಿ ಒಳಗ ಅವ ಮಾಯಾಗ್ಯಾನ.
ಹಾ ಹಾ. ಹೌದು ಹೌದು.
ಇಲ್ಲಿ ನಮ್ಮ ಸರ್ಜೋಡಿ ಸಹಕಲಾವಿದ್ರಿ ಪ್ರಶ್ನೆ ಕೇಳೋದ, ಅಮೋಘಸಿದ್ಧ ಮುತ್ಯಾಗ ಹೊಳ್ಳಿ ನೋಡ್ಬೇಡ ಅಂತೇಳಿ ಪರಮಾತ್ಮ ಹೇಳ್ಯಾನ.
ಏನು ಸರ? ಹೌದು.
ಖರೆ ಅಮೋಘಸಿದ್ಧ ಮುತ್ಯ ಹೊಳ್ಳಿ ನೋಡ್ಯಾನ.
ಹಾ ಹಾ.
ಅವ ಯಾರನ್ನು ಹೊಳ್ಳಿ ನೋಡ್ಯಾನ?
ಹೌದು.
ಹೊಳ್ಳಿ ನೋಡ್ಬೇಡತ್ತ ಮುತ್ಯ ಹೇಳ್ಯಾನ ಅಲ್ಲಿ.
ಹೌದು ಹೌದು.
ಖರೆ ಅವಾರೇ ಬಂದು ಹೊಳ್ಳಿ ನೋಡ್ಯಾನ.
ಹಾ ಹಾ.
ಅವ ಯಾರನ್ನ ಹೊಳ್ಳಿ ನೋಡ್ಯಾನ?
ಹೌದು.
ಈ ಮರ್ತ್ಯ ಮಂಡಲದೊಳಗೆ ಸಾಕಷ್ಟು ಜಾಗ ಅದಾವ.
ಹಾ ಹಾ.
ಎಲ್ಲಾ ಜಾಗ ಬಿಟ್ಟು ಸೋಮಲಿಂಗ ನಡಹಟ್ಟಿ ನಾಗರೇಗೌಡನ ಗೊಬ್ಬರ ಡಿಗ್ಗಿಯಾಗ ಅವ ಸ್ಥಾನ ಮಾಡ್ಬೇಕಾದ್ರೆ ಇನ್ ಹಿನ್ನೆಲೆ ಏನು ಕಾರಣ ಇತ್ತು, ಎದರ ಸಲುವಾಗಿ ಅವ ಆ ಗೊಬ್ಬರ ಡಿಗ್ಗಿಯಾಗ ಸ್ಥಾನ ಮಾಡ್ದ.
ಹೌದು. ಹೌದು.
ಜನಕ್ಕೆ ಹೌದು ಹೌದು ಅನ್ಬೇಕ.
ಪಿಂಟು ಸರ.
ಹಂಗ ಹೇಳ್ತಾರಂತ ಆತ್ಮವಿಶ್ವಾಸ ನನಗದ.
ಹಾ ಹಾ. ಹೌದು.
ಇನ್ನು ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇಲ್ಲ. ಹಾ ಹಾ.
ಇದೊಂದು ಸಂಧಿಗೆ ಇದೊಂದು ಪ್ರಶ್ನೆ ಕೇಳ್ತೀನಿ.
ಮೊದಲ ಬರೇ ಗುಳಿಗೆ ಕೊಡ್ರಿ.
ಏಯ್ ಅದೆಲ್ಲ ಗುಳಿಗೆ ಹಾಕ, ಅವನು ಟಾಣಿಕದವನು ಇದಾನ.
ಹಾ. ಏನ್ ಟಾಣಿಕ್ ನಡೆಯಲ್ಲ ನಮ್ಮ ಮುಂದೆ.
ಸ್ವಲ್ಪ ತಡಿ, ನೀ ಗಡಬಡ ಮಾಡಬೇಡ.
ಹಾ, ಹಾ.
ಇದು ಹೊತ್ತು ಹೊಂಡಬೇಕಾಗ್ಯದ.
ಹೌದ್ ಹೌದ್.
ಸಂಧಿಗೆ ಎರಡೆರಡು ಪ್ರಶ್ನೆ ಕೇಳಬೇಕಾಗ್ಯದ, ಜನರ ಮನಸ್ಸು ಆನಂದ ಮಾಡ್ಬೇಕಾಗ್ಯದ.
ಹಾ, ಹಾ.
ಇದು ಒಂದೇ ಒಂದು ಪ್ರಶ್ನೆ.
ಹೌದ್ ಹೌದ್.
ಜನ ಹೌದ್ ಹೌದ್ ಅನ್ನಂಗ ಉತ್ತರ ಕೊಟ್ಟಂದ್ರ, ಎಲ್ಲಾ ಜನ ಟಾಳಿ ಹೊಡಿತಂದ್ರ, ಇದು ಸೊರಳ ಹನುಮಂತ ಗೌಡನ ಮರ್ಯಾದ.
ಹಾ, ಹಾ. ಹೌದ್ ಹೌದ್.
ಕಾಲೇ ಅಡ್ಡವಾದ ಹಚ್ಚವಲ್ಲ, ಜನ ಟಾಳಿ ಹೊಡ್ಯಂಗ ನೀವು ಉತ್ತರ ಹೇಳಿದ್ರೆ ನಾನು ನಿನಗೆ ಟಾಳಿ ಹೊಡಿತೀನಿ, ಹಂಗೆ ಹೋಗುದಿಲ್ಲ, ನಾನು ಟಾಳಿ ಹೊಡಿತೀನಿ.
ನಿಮ್ಮ ಕೂಡ ನಾನು ಹೊಡಿತೀನಿ.
ಏ.
ಬೇಡ್ರ?
ನೀ ಹಿಂದ್ರಗಡೆ ಹೊಡ್ಯಾಕತ್ತಿ.
ಹಾ, ಹಾ.
ಅದಕ್ಕೆ ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹೌದ್ ಹೌದ್.
ಇದೊಂದು ಸಂಧಿಗೆ ಬಹಳ ಮಾತುಗಳು ಇವೇ ಆಗ್ತಾವ.
ಹಾ.
ಯಥಾ ಪ್ರಕಾರ ಒಂದು ಚಾಲ ಹಾಡಿ, ನಮ್ಮ ಸರ್ಜೋಡಿ ಸಹಕಲಾವಿದರು ಪಾಳೆ ಕೊಡ್ತೀನಿ.
ಹಾಡಿ. ಹೌದು.
ಮುಂದಿನ ಸಂಧಿಗೆ ನಮ್ಮ ವಿಟ್ರಾಯ ದೇವರ ಚರಿತ್ರೆಗಳನ್ನ ನಾವು ಮಾತಾಡ್ತಂತಕ್ಕಂಥ ಮಾತನ್ನ ಹೇಳಿ, ಈಗ ಎರಡು ನುಡಿ ಚಾಲ ಹಾಡಿ ಸಹಕಲಾವಿದ್ರಿಗೆ ಪಾಳೆ ಕೊಡು.
ಹಾ. ಹೌದು. ಕೊಡು.